ಯಾರೀ ಮಿಲಿಟರಿ?
ಪೂಲನ್ ದೇವಿ ಇರ್ಬೇಕು.
ಏ, ಅವ್ಳು ಹೋಗ್ಬಿಟ್ಲು ಕಣ.
ಇವ್ರು ಯಾರೋ?
ಮಾತಾಡಿದ್ರೆ ಸುಟ್ಟಾಕ್ಬಿಡ್ತೀನಿ ನಿಮ್ಮನ್ನ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕಾಲದಿಂದಾನು ಸ್ವಾತಂತ್ರ್ಯಕ್ಕಾಗಿ ಹೋರಾಡ್ತಾ ಇದ್ದೀವಿ. 1942 ಆದ್ರೂ ಇನ್ನೂ ಸ್ವಾತಂತ್ರ್ಯ ಬಂದಿಲ್ಲ. ಇಂಗ್ಲಿಷ್ನವ್ರನ್ನ ಅಟ್ಟೋದ್ಬಿಟ್ಟು ನಮ್ಮವ್ರನ್ನ ಅಟ್ಟಿಸ್ಕೊಂಡು ಹೋಗ್ತೀರಾ?
ಇದು ಪಾರ್ಟಿ ಅಲ್ಲ, 2003.
ಆಯ್ತು, 60 ವರ್ಷ ಮುಂದೆ ಹೋದ್ರೆ ಅರದು ಮಸಾಲೆ ಮಾಡ್ಬಿಡ್ತೀನಿ. ಎದ್ದೇಳಿ, ಎದ್ದೇಳಿ. ಗಾಂಧೀಜಿ ಜೈಲಿನಲ್ಲಿದ್ದಾರೆ ಗೊತ್ತಾ?
ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಸಂಜಯ್ ಗಾಂಧಿ, ಮೂರು ಗಾಂಧಿಗಳಿಗೂ ನಮ್ಮೂರು ಟಿಕೆಟ್ ಕೊಟ್ಬಿಟ್ರಲ್ಲ, ಇನ್ಯಾರು ಇರೋದು ಜೈಲಲ್ಲಿ?
ಕ್ವಿಟ್ ಇಂಡಿಯಾ ಚಳವಳಿ ಭಾಗವಹಿಸ್ತೀರಾ ಇಲ್ಲ ಕೆಳಗೆ ಹೋಗ್ತೀರಾ?
ಅಯ್ಯೋ ಅಲ್ಲ,
ಆಗೋದಿಲ್ವಾ? ಏನು
ಚಳವಳಿ ಭಾಗವಹಿಸ್ತೀವಿ.
ಹೇಳಿ, ಭಾರತ್ ಮಾತಾ ಕಿ ವಂದೇ ಮಾತರಂ.
ಜೈ, ವಂದೇ ಮಾತರಂ.
ವಂದೇ ಮಾತರಂ ಹಾಡಿದ್ಯಾರು?
ನಾನಲ್ಲ.
ನಾನು ಅಲ್ಲ.
AR Rahman.
ಹಾಡಿ.
ಸಲಾಂ.
ನೀವು ಜರ್ಮನಿಗೆ ಹೋಗ್ಬಿಡಿ.
ಜರ್ಮನಿಗ?
ಹೌದು, ಅಲ್ಲಿ ನಿಮ್ಗೆ ಹಿಟ್ಲರ್ ಸಿಗ್ತಾನೆ.
ಹಿಟ್ಲರ?
ಅವನ್ ನಿಮ್ಗೆ ಬಂದೂಕುಗಳು ಕೊಡ್ತಾನೆ. ಅದನ್ನ ತಗೊಂಡು ಜಪಾನ್ ಹೋಗ್ಬಿಡಿ.
ಜಪಾನ್?
ಅಲ್ಲಿ ಸುಭಾಷ್ ಚಂದ್ರ ಬೋಸ್ ಇದ್ದಾರೆ.
ಇನ್ನೂ ಇದಾರಾ?
ಹೌದು, ಅವ್ರಿಗೆ ಗನ್ ಕೊಟ್ಬಿಟ್ಟು ವಾಪಸ್ ಬಂದ್ಬಿಡಿ. ಕಾಲಲ್ಲೇ ನಡ್ಕೊಂಡು ಹೋಗ್ಬೇಕು, ಕಾಲಲ್ಲೇ ನಡ್ಕೊಂಡು ಬಂದ್ಬಿಡ್ಬೇಕು.
ಜಪಾನ್ಗೆ ಕಾಲಲ್ಲೇ ಹೋಗ್ಬೇಕು, ಕೈಯಲ್ಲ. ಗೊತ್ತಾಯ್ತಲ್ಲ ಲೂಸು? ಓಕೆ,
ನಿಮ್ಮೊಬ್ಬರಿಗೆ ಎಲ್ಲ ಅರ್ಥ ಆಗೋದು. ಶಬಾಷ್.
ಸುಭಾಷ್ ಚಂದ್ರ ಬೋಸ್.
ಸ್ವದೇಶಿ ಚಳವಳಿ ನಡೀತಾ ಇದೆ. ನಾವೆಲ್ಲ ಸ್ವದೇಶಿ ವಸ್ತ್ರಗಳು ಉಪಯೋಗಿಸಬೇಕು, ವಿದೇಶಿ ವಸ್ತ್ರಗಳು ಉಪಯೋಗಿಸಬಾರದು.
ಇಲ್ಲ.
ಏನು ಹೇಳಿ, ಹೋಗು ಹೋಗು.
ಇಂಡಿಯಾ ಬಿಟ್ಟು ಹೋಗು.
ವಿದೇಶಿಯರಿಗೆ, ಆಂಗ್ಲರಿಗೆ, ವಿದೇಶಿಯರಿಗೆ, ಆಂಗ್ಲರಿಗೆ, ವಿದೇಶಿ ಚಡ್ಡಿ, ಬಿಚ್ಚು, ಬಿಚ್ಚು,
ಆಂಗ್ಲರಿಗೆ, ಧಿಕ್ಕಾರ, ಧಿಕ್ಕಾರ.
ಅಯ್ಯೋ ಬಿಚ್ಚಲ್ಲ ಬಿಚ್ಚಲ್ಲ, ಚಡ್ಡಿ ಬಿಚ್ಚಲ್ಲ, ಅಯ್ಯೋ ಬಿಚ್ಚಲ್ಲ, ಅಯ್ಯೋ ಇದು ಸ್ವದೇಶಿದು.
ಹೌದಾ?
ಹೌದು, ಇದೆಲ್ಲ ಸ್ವದೇಶಿ. ಗಾಂಧಿ ಕೊಡಿ ಚಕ್ರದಲ್ಲಿ ನಾವೇ ನೇಯ್ದಿದ್ದು.
ಹಾಗಿದ್ರೆ ಇರ್ಲಿ.
ಅಯ್ಯೋ ಬದುಕ್ತೆ ಬಡಜೀವ.
ಬನ್ನಿ.
ಬದುಕೊಂಡ್ವಿ ಕಣೋ. ಇದೇನಾದ್ರೂ ನೈಲಾಂದಾಗಿದ್ದೀರೆ ಎಲ್ಲ ಉಳಿದು ರೋಸ್ಟ್.
ಅಯ್ಯೋ ಹಂಗ್ ಅನ್ಬೇಡ ಅಣ್ಣ.
ಭಾರತೀಯರೇ, ಮಾರ್ಚ್ ಪಾಸ್ ಮಾಡಿ.
ಇದೊಂದು ಬಾಕಿ ಇತ್ತು.
About left, left, right, left, right, left, right, about left, right, left, right, left, right, left, about right, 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 left, right, about left.
ಓಡ್ರ ಓಡ್ರ ಓಡ್ರ,
ದೇಶದ್ರೋಹಿಗಳ, ದೇಶದ್ರೋಹಿಗಳ, ನಿಂತ್ಕೊಳ್ಳಿ, ಸುಟ್ಟಾಕ್ಬಿಡ್ತೀನಿ.
ಬೇಗ ಸಿಕ್ಕಾಕೊಂಡ್ರೆ ಸತ್ವಿ.
ನಾನೇ ಹಿಂದೆ ಬರ್ತಾ ಇರೋದು, ಓಡೋ.
ಏಯ್, ವಿದೇಶಿ ಚಡ್ಡಿ ಬಿಡೋದಿಲ್ಲ, ನಾನು ಬಿಡೋದಿಲ್ಲ.
ಕಾಪಾಡಿ ಸರ್,
ನಿಲ್ಸಿ ಸರ್, ನಿಲ್ಸಿ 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 ನಿಲ್ಸಿ,
ಕಾಪಾಡಿ.
ಸರ್, ನಾವು ರಕ್ಷಣೆ ಕೊಡಿ ಸರ್.
ಬಂದ್ಬಿಟ್ಲು ಸರ್, ಅವಳಿಗೆ ನನ್ನ ಚಡ್ಡಿ ಮೇಲೆ ಕಣ್ಣು ಸರ್, ಕಾಪಾಡಿ ಸರ್.
ಕಾಪಾಡಿ ಸರ್.
ಅಯ್ಯೋ ಬಂದು ಬಂದು ಬಂದು.
ಸರ್ ಬಂದ್ಬಿಟ್ಲು ಸರ್, ಸರ್ ಬಂದ್ಲು ಸರ್.
ಅಯ್ಯೋ
ಹಾಕ್ಬಿಡ್ತೀನಿ. ಎಲ್ಲಿ ವಿದೇಶಿ ಚಡ್ಡಿ?
ಸರ್ ಹತ್ರ ಹೋಗ್ಬಿಡಿ.
ಸರ್ ಸರ್
ಎಲ್ಲಿ? ಬಿಚ್ಚು ಬಿಚ್ಚು ಬಿಚ್ಚು. ಓಹೋ, ವಿದೇಶಿ ವಸ್ತ್ರ, ವಿದೇಶಿ ವಸ್ತ್ರ ಬೇಡ ನಮ್ಗೆ, ಸ್ವದೇಶಿ ವಸ್ತ್ರ ಬೇಕು.
ಬೀಚ್. ಅಯ್ಯಯ್ಯೋ,
ಹೊಸ ಲುಂಗಿ, ಅಯ್ಯೋ ಹೊಸ ಲುಂಗಿ.
ಹ್ಮ್, ಬಹಳ ಮುಖ್ಯ. ಹೊಸ ಲುಂಗಿನ ಹಳೆ ಲುಂಗಿನ ಯಾರು ಕೇಳಿದ್ರು? ಇಳ್ಸ ಕೆಳಗಡೆ ಓಪನ್ ಶೋ ಎಲ್ಲ ಫ್ರೀಯಾಗಿ ನೋಡ್ತಾರೆ.
ಏಯ್ ನೋಡ ಇಲ್ಲಿ ನಾಣಿ sir.
ಅಯ್ಯ, ಆ
Yes, she is my wife.
ಮತ್ತೆ ಸುಭಾಷ್ ಚಂದ್ರ ಬೋಸ್
ನಿಮ್ಮ ಅದೃಷ್ಟ ಚೆನ್ನಾಗಿತ್ತು. ಅವಳು ಒಂದೊಂದ್ಸಾರಿ ಕಿತ್ತೂರು ಚೆನ್ನಮ್ಮ ಆಗ್ಬಿಡ್ತಾಳೆ, ಒನಕೆ ಓಬವ್ವ ಆಗ್ಬಿಡ್ತಾಳೆ. ಆಗ ಒನಕೆ ತಗೊಂಡೇ ಬಡಿತಾಳೆ.
ನಾವು ಬರ್ತೀವಿ.
ಬನ್ನಿ ಬನ್ನಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ತಲೆಗೆ ಪೆಟ್ಟು ಬಿದ್ದಾಗ ಹಾಗಾಡ್ತಾಳಷ್ಟೇ. ನನ್ನ ಹೆಂಡತಿ ಎಲ್ಲರ ಹಾಗೆ ನಾರ್ಮಲ್ ಆಗೇ ಇದ್ದಾಳೆ. ಬಹಳ ವರ್ಷಗಳ ನಂತರ ಗರ್ಭಿಣಿಯಾದ್ಲು. ಅವಳಿಗೆ 5ನೇ ತಿಂಗಳು ತುಂಬಿದಾಗ ಆನಂದಕ್ಕೆ ಪಾರವೇ ಇರಲಿಲ್ಲ. ತನಗೊಬ್ಬ ದೇಶ ಕಾಯೋ ವೀರ ಹುಟ್ಲಿ ಅಂತ ಆ ದೇವ್ರ ಹತ್ರ ಯಾವಾಗ್ಲೂ ಬೇಡ್ಕೋತಾ ಇದ್ಲು. ತಾನ್ ತಾಯಿಯಾಗೋ ಸಂತೋಷದಲ್ಲಿ ಕುಣಿದಾಡ್ಬಿಟ್ಲು.
ಸರ್, ಗರ್ಭಿಣಿ ಹೆಂಗಸರು ಕುಣಿಬಾರ್ದಲ್ವಾ ಸರ್?
ಬಹುಶಃ ಅದೇ ಕಾರಣ ಇರ್ಬೋದು. ಬಾಣಂತಿ ಸನ್ನಿ ಅಂತಾರಲ್ಲ ಅದು. ಅಲ್ಲಿಂದ ಅವಳ ತಲೆ ಬರೀ ಸ್ವಾತಂತ್ರ್ಯ ಹೋರಾಟಗಾರರ ಮೇಲೆ ಇತ್ತು. ತಲೆಗೆ ಪೆಟ್ಟು ಬಿದ್ದಾಗ ವೈಲ್ಡ್ ಆಗ್ತಾಳೆ, ಮತ್ತೊಂದ್ಸರಿ ಪೆಟ್ಟು ಬಿದ್ದಾಗ ಮೈಲ್ಡ್ ಆಗ್ತಾಳೆ.
ಪಾಪ ಪಾಪ.
ಅಯ್ಯೋ, ಅದಾಗಿಲ್ಲ ಅಂತಾನೆ ಅವ್ರಿಗೆ ಚಿಂತೆ. ಸುಮ್ಮನೆ ಕೂತ್ಕೊಳ್ಳ.
ರೀ,
ಆ ಊರ್ಮಿ ಬಾ.
ಆರತಿ ತಗೊಳ್ಳಿ.
ಸಾರಿ
ನೀವೆಲ್ಲ ಯಾರು?
ಸಲಾಮ್ ಸಲಾಮ್.
ಸಲಾಂ ಸಲಾಂ. ಅರಬಿಂದ ಬಂದ್ರ ನೀವೆಲ್ಲ?
ಅಲ್ಲ ದುಬೈ.
ಮುಚ್ಚಬಾಯಿ, ನಾವ್ ಇಲ್ಲಿಯವರೇನೆ, ದೇವರಣ ಇಂಡಿಯನ್ಸೇ.
ಓಹೋ
ಇವರೆಲ್ಲ ನನ್ನ ಸ್ನೇಹಿತರು.
ಓ, ಆರತಿ ತಗೊಳ್ಳಿ.
ಇಂಡಿಯನ್ಸ್.
ಪ್ರಸಾದ, ಕಾಫಿ.
ಕಾಫಿ ಎಲ್ಲ ವಿದೇಶಿಯವ್ರು ಕುಡಿಯೋದು, ನಾವು ಇಂಡಿಯನ್ಸ್ ಓನ್ಲಿ ಮಜ್ಜಿಗೆ.
ಅಯ್ಯಯ್ಯೋ, ಇದು ನಮ್ಮ ಮನೆ coffee, special filter coffee.
Urmi, coffee ಯಾಕೆ? ಇವರೆಲ್ಲ ಇಲ್ಲೇ ಊಟ ಮಾಡ್ತಾರೆ, ಬಿಸಿ ಬಿಸಿಯಾಗಿ ಅಡಿಗೆ ಮಾಡ್ಬಿಡು.
ಹೌದು ಹೌದು. ನೀವು ಸ್ವಲ್ಪ ತಗೊಳ್ಳಿ.
ತಗೊಳಲ್ಲ.
ಅಯ್ಯೋ, ಇನ್ನು ಸ್ವಲ್ಪ, ಇನ್ನು ಸ್ವಲ್ಪ. ಅಯ್ಯೋ ಅಯ್ಯೋ ಅಯ್ಯೋ, ನಿಧಾನ ನಿಧಾನ, ನೀರು ಕುಡಿ. ನಿಧಾನ ನಿಧಾನ,
ಬೇಗ ಬೇಗ ತಿನ್ನಲ್ಲ, ಅದಕ್ಕೆ ನತ್ತತ್ ಬಿಡ್ತು.
ನಿಧಾನವಾಗಿ ತಿನ್ನಪ್ಪ, ಏನು ಅವಸರ ಪಡಬೇಡ.
ಪಾಪ ಒಳ್ಳೆ ಹೆಂಗ್ಸು ಕಣ.
ದೇವ್ರ ಎಂತ ಕ್ರೂರಿ, ಇಂಥವ್ರಿಗೆ ಅಂತ ಶಿಕ್ಷೆನಾ?
ತುಂಬಾ ದಿನ ಆಗಿತ್ತು ಈ ತರ ತಿಂದು.
ಅಯ್ಯೋ ಪಾಪ.
ತಗೋ ತಿನ್ನು. ನೀವೆಲ್ಲ ಯಾವಾಗ ಬೇಕಾದ್ರೂ ಮನೆಗ್ ಬರ್ಬೋದು, ಊಟ ಮಾಡ್ಬೋದು.
ಇದು ನಿಮ್ಮನೆ ಅಂತ ತಿಳ್ಕೊಳ್ಳಿ, ಏನ್ ಸಹಾಯ ಬೇಕಾದ್ರೂ ಕೇಳಿ.
ಹೌದು, ನೀವೆಲ್ಲ ಏನ್ ಕೆಲಸ ಮಾಡ್ತಾ ಇದ್ದೀರಾ?
ನಾವು ಸರ್ಕಸ್ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ವಿ. ನಮ್ ಬ್ಯಾಡ್ ಲಕ್ಕು ಕಂಪ್ನಿ ಕ್ಲೋಸ್ ಆಗೋಯ್ತು.
ಅಯ್ಯೋ.
ಸರಿ, ಹಂಗೆ ನಾವು
ಈಗ ನಲ್ಲಿ ಕೆಲಸ, ಮ್ಯೂಸಿಕ್ ಗೀಸಿಕ್ ನಡೀತಾ ಇದೆ.
ಮ್ಯೂಸಿಕ್? ಹೌದಾ? ಅಯ್ಯಯ್ಯೋ, ಮ್ಯೂಸಿಕ್ ಅಂದ್ರೆ ನನಗೆ ತುಂಬಾ ಇಷ್ಟ ರೀ. ನನ್ ಫೇವರೇಟ್ ಸಾಂಗ್ ಯಾವ್ದು ಗೊತ್ತಾ?
ವಂದೇ ಮಾತರಮ್ಮ.
ಅದಲ್ಲ ರೀ, ಹೇಳಿ.
ಫೇವರೇಟ್ ಹಾಡು.
ಅಯ್ಯೋ, ಬಾರೆ ರಾಜಕುಮಾರಿ ಹೋಗೋಣ ಜಂಬೂ ಸವಾರಿ, ನಮ್ಮ ಹಳೆಯ ಸ್ಕೂಟರನ್ನೇರಿ ಬಾರೋ ರಾಜಕುಮಾರಿ ಬಾರೋ. ಅಯ್ಯೋ.
हाँ सलाम अबू भाई, हम नकुल बोल रहे हैं इंडिया से। भाई हमारे पूरे प्लान सक्सेस हो गए। भाई उस मंदिर को भी हमने बम से उड़ा दिया है। भाई हम तो पार्लियामेंट तक पहुंच चुके हैं, आप फिक्र मत कीजिए। और भाई वो जो पैसा आपने भेजा था ना, हमने पूरे पार्टी वालों को दे दिया है। हाँ भाई, हमारा जो नेक्स्ट बम उड़ेगा ना बैंगलोर में। <laughs> हाँ वालेकुम सलाम भाई, वालेकुम सलाम। ಈ ಪ್ರಕಾಶ ಬೇರೆ ದುಡ್ಡು ಕೊಡ್ತಾ ಇಲ್ಲ, ಇವನ್ ಬೇರೆ ಅವಾಗ ಅವಾಗ ಫೋನ್ ಮಾಡ್ತಾನೆ. ಏನು ಕರ್ಮನೆಯ.
ರಮ್ಯಾ ಸಿಕ್ಕುದ್ಲೇನಾ? ಇನ್ನೂ ಇಲ್ಲ ಬಾಸ್, 3 ದಿವಸ ಟೈಮ್ ಕೊಡಿ, ಹುಡುಕ್ಬಿಡ್ತೀವಿ.
ಓಹೋ, ಏ ಏ ಮಗನೇ ಬರಲಿ.
ಫೋಟೋ ಹಿಡ್ಕೊಳ್ಳ.
ಆ ರಮ್ಯಾ ಆಕಾಶದಲ್ಲಿ ಪಾತಾಳದಲ್ಲಿ ಹೋಗಿ ಹುಡ್ಕೊಂಬ ಹೋಗು.
ಅಯ್ಯೋ, ನಾನೇ ರಮ್ಮಿ ವಾಯ್ಸ್ ತರ ಇದೆಯಲ್ಲ, ನಿಲ್ಸಿ.
ನೀನ್ ಕೇಳೋಣ, ದಬಾಯಿಸೋಣ, ಹಂಗೆ ಹಂಗೆ ದಬಾಯಿಸೋಣ.
Excuse me sir.
Good morning madam.
ನಮಸ್ಕಾರ. ಏನಿದು ಗಲಾಟೆ?
ಏನಿಲ್ಲ ಮೇಡಮ್, ಇವರೆಲ್ಲ ಸೇರ್ಕೊಂಡು ಇವ್ರ ಮನೆದು 1 ಲಕ್ಷ ರೂಪಾಯಿ ಪ್ರಾಪರ್ಟಿ ಲಾಸ್ ಮಾಡಿದ್ದಾರೆ. ಅದನ್ನ ಸೆಟ್ಲ್ ಮಾಡೋವರೆಗೂ ಈ ಅಂಗಡಿನ ಓಪನ್ ಮಾಡಬಾರ್ದು ಅಂತ ಕೋರ್ಟ್ ಆರ್ಡರ್ ಇದೆ.
ಅಂಗಡಿನ ಬಿಟ್ಕೊಡಕ್ಕೆ ಹೇಳಿ, ಕೆಲಸ ಮಾಡಿ ಹೇಗಾರು ತೀರ್ಸ್ಬಿಡ್ತೀವಿ.
1 minute sir, ತಗೊಳ್ಳಿ.
ನೀವ್ ಯಾಕಿದನ್ನ?
ನೋ ಪ್ರಾಬ್ಲಮ್, ನಿಮ್ಮ ಮರ್ಯಾದೆ ಮುಖ್ಯ. ತಗೊಳ್ಳಿ ಸರ್. ಇನ್ನು ಬೇಕಾ?
ಮೇಡಮ್ ಮೇಡಮ್ ಇರ್ಲಿ ಮೇಡಮ್, ಇದೇ 1 ಲಕ್ಷ ರೂಪಾಯಿ ಬಾಳುತ್ತೆ. ಭರತ್ ಇವ್ರದ್ದು ಕೀಸ್ ಹ್ಯಾಂಡ್ ಓವರ್ ಮಾಡು.
ಸರ್,
ತಗೊಳ್ಳಿ ಮೇಡಮ್.
Thank you sir.
ನಾವಿನ್ ಬರ್ತೀವಿ
ಸರ್. ಇನ್ನೊಂದು ವಿಷಯ, ಈ ನನ್ನ ಮಗ ನಮ್ಮ ಹುಡುಗಿ ಮೇಲೆ ಕಣ್ಣಾಕ್ಬಾರ್ದು.
ಅದೆಲ್ಲ ಸಪರೇಟ್ ಕೇಸು, ಅದನ್ನ ಆಮೇಲೆ ವಿಚಾರಿಸ್ಕೋತೀನಿ. ನಡಿಯ ನೀನು. ನಮಸ್ಕಾರ ಮೇಡಮ್.
ನಮಸ್ಕಾರ.
ಬರ್ತೀವಿ ಮೇಡಮ್.
ಅಲ್ಲ, ನೀವ್ ಯಾಕೆ ಕೊಡಕ್ ಹೋದ್ರಿ?
ಕೀ ತಗೊಳ್ಳಿ. ಏನ್ ಪರವಾಗಿಲ್ಲ, ಮೊದಲು ಅಂಗಡಿ ತೆಗಿರಿ, ಬಿಸಿನೆಸ್ ಶುರು ಮಾಡಿ.
Thanks ಅಕ್ಕ.
ಬೇಡ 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 ನಾನಿ.
ಕೂತ್ಕೊಳ್ಳಕ್ಕ ಪ್ಲೀಸ್, ಕೂತ್ಕೊಳ್ಳಕ್ಕ.
ಬೇಡ, ಇಲ್ಲ ಗಲೀಜಿದೆ.
ಯಾಕೋ ಬಾಂಬ್ ಇದೆಯೇನೋ?
ಯಾಕೆ ಫಾರ್ಮಾಲಿಟೀಸ್ ಎಲ್ಲ?
ಗೌರವನಕ್ಕ.
ಸರಿಯಾದ ಸಮಯಕ್ಕೆ ನಮ್ ಪಾಲಿಗೆ ದೇವ್ರ ತರ ಬಂದ್ರಿ.
ಅಯ್ಯೋ, ಏನ್ ನಾನಿ, ಯಾಕೆ ಕಣ್ಣಲ್ಲಿ ನೀರು?
ನಿಮ್ ಋಣನ ಹ್ಯಾಕ್ ತೀರ್ಸೋದು ಅಂತ ಯೋಚನೆ ಮಾಡ್ತಾ ಇದ್ದೀನಕ್ಕ.
ಯಾವ ಜನ್ಮದ ಸಂಬಂಧನೋ ಏನೋ, ನಿಮ್ ಬಳೆ ಕೊಟ್ಟು ನಮ್ ಮಾನ ಕಾಪಾಡಿದ್ರಿ. ನಾವ್ ಹೇಗಾದ್ರೂ ಮಾಡಿ ದುಡ್ದು ನಿಮ್ ಬಳೆ ವಾಪಸ್ ತಂದ್ಕೊಡ್ತೀವಕ್ಕ.
ಎಲ್ಲ ಬರುತ್ತೆ, ದೇವರು ಯಾವತ್ತೂ ಒಳ್ಳೆಯವ್ರನ್ನ ಕೈ ಬಿಡೋದಿಲ್ಲ.
ಹಾಯ್.
ಹಾಯ್.
ಓಹೋ, ಬೇಕ್ರಿ ಬಂತ.
ಯಾರಿ ಹುಡುಗಿ? ನಿನ್ ಹೆಸರೇನಮ್ಮ?
ಕಪಿ.
ಕಾಪಿನಾ?
ಕಪಿಲ.
ಕಪಿಲಾನ.
ಕಾಫಿ ತಗೊಳ್ಳಿ.
Thank you ಮಾ. ಇದು ಯಾರು?
ಏನು ಬಂತಂದಿದ್ಯಾ?
ಇಲ್ಲ ನಾನಿ, ಇವತ್ತು ನಂದಿನಿ ಬರ್ತ್ಡೇ ಅಲ್ಲ, ಅದಕ್ಕೆ ಕೇಕ್ ತಂದಿದ್ದೀನಿ.
ಅಯ್ಯೋ ಜಾಣ ಮರಿ.
ನಂದು ಸುಮ್ಕಿರಲ್ಲ.
ನಿಂದಲ್ಲ ಕಣೋ, ನಂದು.
ನಂದು ನಿಂದು birthday, happy birthday to you.
ಯಾರದು ನಂದು?
ನಂದು. ಸುಮ್ಕಿರ.
ಎಲ್ಲಿದ್ದಾಳೆ?
ಹಾಸ್ಟೆಲ್ ಇದ್ದಾಳೆ.
ಏನಾಯ್ತು?
ಅವಳು ಅಲ್ಲಿದ್ದಾಳೆ, ನಾನು ಇಲ್ಲಿದ್ದೀನಿ. ಅಲ್ಲೊಬ್ಳು ಮಧ್ಯದಲ್ಲಿ ವಿಲ್ಲನ್ ಇದ್ದಾಳೆ. ಅವಳನ್ನ ಹೊರಗಡೆ ಬಿಡ್ತಾ ಇಲ್ಲ, ನನ್ನ ಒಳಗಡೆ ಬಿಡ್ತಾ ಇಲ್ಲ.
ಯಾಕೆ?
ನಮ್ಮಿಬ್ಬರ ಮಧ್ಯೆ ದೊಡ್ಡ ವಿಲ್ಲನ್ ಆಗ್ಬಿಡ್ತಾಳೆ ಅವಳು.
ಯಾರವಳು?
ಲೇಡಿ ವಾರ್ಡನ್ನು.
ಅಯ್ಯೋ, ಯಾವಾಗ್ಲೂ ಲವ್ ಅಂದ್ರೆ ವಿಲ್ಲನ್ಸ್ ಇರ್ತಾರೆ. ನನಗೂ ಹಾಗೆ ಆಯ್ತು. ಯೋಚನೆ ಮಾಡ್ಬೇಡಿ, ವಿಲ್ಲನ್ ಗೆದ್ಬಿಟ್ಟು ಲವ್ ಮಾಡ್ಬೇಕು, ಅದೇ ರಿಯಲ್ ಲವ್. ನಾವೆಲ್ಲ ಅಲ್ಲಿ ಹೋಗೋಣ, ದಾರಿ ಕರ್ಕೊಂಡು ಹೋಗ್ತೀನಿ. ಬನ್ನಿ ಬನ್ನಿ. ಈ ಗರ್ದಕಂಬ ಇಲ್ಲೇ ನಿಂತಿದ್ದಾಳೆ ಇವಳು. ನಮಸ್ಕಾರ ನಮಸ್ಕಾರ. ಸಾರಿ ನಾನಿ.
ನಂದಿನಿ ಎಲ್ಲ ಕಾಣಿಸ್ತಾ ಇಲ್ಲ, ಒಂದ್ ಸ್ವಲ್ಪ ದಾರಿ ತೋರ್ಸು ಬನ್ನಿ.
ನಾನಿ ಎಲ್ಲಿದ್ದಾಳೆ?
ನಿಮ್ ಕಡೆಯವರ ಕರ್ಕೊಂಡೋಗಿಪ್ಪ.
ನಂದಿನಿ ಎಲ್ಲಿದ್ದಾಳೆ?
ನಾನಲ್ಲ.
ನಂದು ನಂದು ಹಾಯ್ ನಂದು.
ಆಹಾ, ಡ್ರೆಸ್ ಸೂಪರ್ ಆಗಿದೆ, ಆದ್ರೆ ನನಗೆ ಚೆನ್ನಾಗಿ ಕಾಣೋದಿಲ್ಲಮ್ಮ. ಬಾಮಾ ಬಾಮಾ.
ಆಹಾ, ನಾವು ಲಕ್ಕಿ ಅಪ್ಪ, ಲಕ್ಕಿ ಹೋ ಲಕ್ಕಿ ಲಕ್ಕಿ.